Hey hi guys, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಹೊಸ ಅಡುಗೆದೊಂದಿಗೆ ಬಂದಿದ್ದೀನಿ. ಬನ್ನಿ ಏನು ಮಾಡ್ತಿದ್ದೀನಿ ಅಂತ ನೋಡೋಣ. ಬಟ್ಟಿ ಫ್ರೈ, ಕುರಿ ಅಥವಾ ಪಟ್ಲೆ ಅಂತೀವಿ, ಅದರೊಳಗಡೆ ಇರುತ್ತೆ ಬಟ್ಟಿ ಅಂತ, ಮಣ್ಣು ಬಟ್ಟಿ ಅಂತಲೂ ಕರಿತೀವಿ. ಅದು ಫ್ರೈ ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡಿದೆ ನೋಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇದೇ ಬಟ್ಟಿ ಅಂದರೆ ಎಷ್ಟು ಚೆನ್ನಾಗಿದೆ, ಈ ಥರ ಉದ್ದ ಇರುತ್ತೆ. ಈ ಬಟ್ಟಿನ ಚೆನ್ನಾಗಿ ನೋಡಿ ಈ ಥರ ನೀಟಾಗಿ ಪೀಸಾಗಿ ಕಟ್ ಮಾಡ್ಕೋಬೇಕು, ಚಿಕ್ಕ ಚಿಕ್ಕದಾಗಿ. ನೆಕ್ಸ್ಟ್ ಇದು ನೋಡಿ, ಈ ಥರ ಚಿ ಮೆತ್ತಗಿರುತ್ತೆ, ಬ್ಲಡ್ ಜಾಸ್ತಿ ಇರುತ್ತೆ ಇದರಲ್ಲಿ. ಅದನ್ನು ನೀಟಾಗಿ ತೊಳ್ಕೊಬೇಕಲ್ವ, ಬಾಯ್ಲ್ಡ್ ಮಾಡ್ಕೋಬೇಕು. ಅದಕ್ಕೆ ಬಿಸಿನೀರು ತೊಗೊಂಡಿದ್ದೀನಿ. ಬಿಸಿನೀರಿಗೆ ಇದನ್ನು ಹೆಚ್ಚಿಟ್ಕೊಂಡಿರೋದು ಹಾಕಬೇಕು. ಜಾಸ್ತಿ ಸ್ಮೂತಲ್ಲಿರುತ್ತೆ, ಸೊ ಅದಕ್ಕೆ ಅದರಲ್ಲಿರೋ ಬ್ಲಡ್ ಅಂಶ ಎಲ್ಲ ಬಿಟ್ಕೋಬೇಕು, ಹೊರಗೆ ತೆಗಿಬೇಕು. ಸೊ ಅದಕ್ಕೆ ನಾವು ಫ್ರೈ ಮಾಡ್ಕೊಳ್ಳುವಾಗ ತಳ ಇಡುತ್ತೆ ಅಂತ ಬಾಯ್ಲ್ಡ್ ವಾಟ್ರಿಗೆ ಸಣ್ಣ ಪೀಸಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಒಂದೆರಡು ನಿಮಿಷ ಕುದಿಸ್ಕೊಂಡು ಆ ನೀರನ್ನು ಮತ್ತು ಆ ಪೀಸನ್ನು ಸಪ್ರೇಟ್ ಮಾಡ್ಕೋಬೇಕು. ನೋಡಿ, ಬಾಯ್ಲ್ಡ್ ವಾಟ್ರಿಗೆ ಹಾಕಿದ್ದೀನಿ. ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಆಗಿದೆ, ಸ್ವಲ್ಪ ಬೆಂದಿದೆ ಆಲ್ರೆಡಿ. ಇದು ನೋಡಿ ಈ ಥರ ಉಕ್ಕಂಥ ಚಾನ್ಸಸ್ ಇರುತ್ತೆ. ಜಾಸ್ತಿ ಬಿಸಿ ಇಟ್ಕೋಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಯಾವಾಗಲೂ ಕೈ ಆಡಿಸ್ತಾ ಇರಬೇಕು. ಬಿಸಿಗೆ ಉಕ್ಕೋಗ್ಬಿಡುತ್ತೆ ಎಲ್ಲ ಕೆಳಗಡೆ. ಅದಕ್ಕೆ ನೋಡಿ ಬಾಯ್ಲ್ಡ್ ಆಗಿದೆ. ಈ ಥರ ಬಿಸಿ ಮಾಡ್ಕೋಬೇಕು. ನೋಡಿ, ಎಲ್ಲ ಬಾಯ್ಲ್ಡ್ ಆಗಿದೆ. ನೋಡಿ, ನೀರು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ನೀರೆಲ್ಲ ಸೋಸ್ಬಿಟ್ಟು ಸಪ್ರೇಟ್ ಈ ಬಟ್ಟೆ ಪೀಸ್ನ ಎತ್ತಿಟ್ಕೊಂಡಿದ್ದೀನಿ. ಮೆತ್ತಗೆ ಬ್ರೆಡ್ ಥರ ಸ್ಪಂಜಾಗಿ ಚೆನ್ನಾಗಿರುತ್ತೆ. ಈಗ ಇದನ್ನು ಫ್ರೈ ಮಾಡೋಣ ಬನ್ನಿ. ತವಾಗೆ ಎಣ್ಣೆ ಹಾಕಿ ಒಗ್ಗರಣೆಗೆ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಚೆನ್ನಾಗಿ ಡೀಪ್ ಫ್ರೈ ಮಾಡಬೇಕು ಇದನ್ನು, ಫುಲ್ ಡ್ರೈ ಆಗಬೇಕು. ನೋಡಿ, ನೆಕ್ಸ್ಟು ಜಜ್ಜಿರ್ತಕ್ಕಂಥ ಬೆಳ್ಳುಳ್ಳಿ ಹಾಗೆ ಸಣ್ಣಗೆ ಹೆಚ್ಚಿಟ್ಟಿರೋ ನೀರುಳ್ಳಿ ಹಾಕ್ತಾಯಿದ್ದೀನಿ. ಇದನ್ನು ನೀಟಾಗಿ ಡೀಪ್ ಫ್ರೈ ಮಾಡಬೇಕು. ಫ್ರೈ ಆಗಿದೆ. ಇವಾಗ ಹೆಚ್ಚಿಟ್ಕೊಂಡಿರೋಂಥ ಬಟ್ಟಿನ ಬಾಯ್ಲ್ ಮಾಡಿಟ್ಕೊಂಡಿರೋದು ಹಾಕೊಳ್ಳೋಣ. ಇದನ್ನು ನೀಟಾಗಿ ಈಗ ಡೀಪ್ ಫ್ರೈ ಮಾಡೋಣ. ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸಹ ಸೇರಿಸ್ಕೊಂಡಿದ್ದೀನಿ. ನೋಡಿ, ನೀಟಾಗಿ ಡೀಪ್ ಫ್ರೈ ಮಾಡ್ತಾಯಿದ್ದೀವಿ. ಚೆನ್ನಾಗಿ ಫ್ರೈ ಆಗಬೇಕು ಇದೆಲ್ಲ. ಅಲ್ಲಿ ಅದರಲ್ಲಿರೋ ಬ್ಲಡ್ ಅಂಶ ಎಲ್ಲ ತೆಗ್ದಿದ್ದೀವಲ್ವ, ಸೊ ಇವಾಗ ಅದು ತಳ ಹಿಡಿಯಲ್ಲ, ಹಾಗೆ ಸ್ಮೆಲ್ಲು ಸಹ ಬರಲ್ಲ, ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ಬಹಳ ಅಂದರೆ ಬಹಳ ಚೆನ್ನಾಗಿರುತ್ತೆ. ಅಲ್ಟಿಮೇಟಾಗಿ ಬಂತು. ನಾನು ಟೇಸ್ಟ್ ಸಹ ನೋಡಿದ್ದೀನಿ, ಕೊನೆಯಲ್ಲಿ ವೀಡಿಯೋ ಆ್ಯಡ್ ಮಾಡಿದ್ದೀನಿ ನೋಡಿ. ಸ್ಕಿಪ್ ಮಾಡಿದೆ ನೋಡಿ ವಿಡಿಯೋನ ದಯವಿಟ್ಟು. ಸಖತ್ತು ಟೇಸ್ಟ್ ಇರುತ್ತೆ. ನೋಡಿ, ಆನಿಯನ್ ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಹೆಣ್ಮಕ್ಳಿಗೆಲ್ಲ ಸೊಂಟಕ್ಕೆ ಶಕ್ತಿ ಬಹಳ ಒಳ್ಳೆಯದು ಇದು.
ಏನು ಆಲ್ಮೋಸ್ಟ್ ಏನಾದರೂ ವಜೆ ತೂಕ ಇರೋಂಥ ವಸ್ತುಗಳು ಎತ್ತಿದರೆ ಬಟ್ಟಿ ಬೀಳುತ್ತೆ ಅಂತಾರೆ. ಸೊ ಅದಕ್ಕೆ ಇದನ್ನು ತಿಂದರೆ ಬಟ್ಟಿ ಬೀಳಲ್ಲ, ಶಕ್ತಿ ಜಾಸ್ತಿ ಅಂತ ಬಟ್ಟಿ ಅಂತ ಫ್ರೈ, ಇದು ಬಟ್ಟಿ ಫ್ರೈ ಮಾಡಿರೋದು. ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅಲ್ವಾ, ಟೇಸ್ಟು ಹಂಗೆ ಅಲ್ಟಿಮೇಟಾಗಿತ್ತು ಗೈಸ್. ಹ್ಞೂ ಹ್ಞೂ ಏನು ಸಖತ್ತಾಗಿದೆ ಅಂದರೆ ಟೇಸ್ಟು, ವಾವ್ ಸೂಪರ್ ಗೈಸ್, ಭಾಳ ಚೆನ್ನಾಗಿ ಬಂದಿದೆ ನೋಡಿ. ಬನ್ನಿ ತಿನ್ನೋಣ ನಾವು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಗೈಸ್. Thanks for watching. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ please. Thanks for watching guys.